ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಏನಿದು ಇವತ್ತು ಎಲ್ಲರೂ ಸೇರಿಕೊಂಡು ಏನೋ ಮಾಡ್ತಾ ಇದ್ದಾರಲ್ಲ ಅಂತ ಏನು ಥಿಂಕ್ ಮಾಡಬೇಡಿ. ಸೊ ಅಜ್ಜಿ ಒಂದು ಶನಿದೇವರಲ್ಲಿ ಒಂದು ಹರಕೆ ಇಟ್ಕೊಂಡಿದ್ರಂತೆ, ಎಳ್ಳು ಬತ್ತಿ ಹಚ್ಚುತ್ತೀನಿ ಅಂತ. ಸೊ ನಾವು ಅಂದ್ಕೊಂಡ್ವಿ ಎಳ್ಳು ಬತ್ತಿ 101 ಎಳ್ಳು ಬತ್ತಿ ಹಚ್ಚೋಣ ಅಂತ. ಸೊ ಅದಕ್ಕೋಸ್ಕರ ಬತ್ತಿ ರೆಡಿ ಮಾಡ್ತಾಯಿದ್ರು, ಎಳ್ಳೆಲ್ಲ ಹಾಕಿ ಬತ್ತಿ ರೆಡಿ ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದಾರೆ ನೋಡಿ ಅಜ್ಜಿ. ನಮಗೆ ಗೊತ್ತಿರಲಿಲ್ಲ, ನಾವೇನಾದರೂ ಶನಿದೇವ್ರಿ ದೇವಸ್ಥಾನಕ್ಕೆ ಹೋಗಿದ್ವಿ ಅಂದರೆ ಹೊರಗಡೆ ಎಲ್ಲಿ ಸಿಗುತ್ತೆ ಎಳ್ಳು ಬತ್ತಿ, ಅದನ್ನು ತಗೊಂಡು ಹಚ್ತಾ ಇದ್ವಿ. ಬಟ್ ಅಜ್ಜಿ ಯಾವ ರೀತಿ ಮಾಡೋದು ಅಂತ ಮನೆಯಲ್ಲೇ ಹೇಳ್ಕೊಡ್ತಾ ಇದ್ದಾರೆ. ಈ ರೀತಿ ಮಾಡಿದರೆ ನಮ್ಮಲ್ಲಿ ಹಣನೂ ಕೂಡ ಸೇವ್ ಆಗುತ್ತೆ. ಹಾಗೆ ಭಕ್ತಿ ಅಂದರೆ ಈ ಪ್ರತಿಯೊಂದು ಎಳ್ಳುಬತ್ತಿ ಮಾಡಬೇಕಾದ್ರೂ ನಾವು ದೇವ್ರಿಗೆ ಮಾಡ್ತಾಯಿದ್ದೀವಿ ಅನ್ನೋದು ಕೂಡ ಭಕ್ತಿಯಿಂದ ಮಾಡ್ತೀವಿ. ಸೊ ಅದು ಕೂಡ ಆಗುತ್ತೆ. ಹಾಗೆ ಸೇವಿಂಗ್ಸ್ ಮಾಡ್ಬೋದು. ಎಲ್ಲ ಎಲ್ಲ ಥಾಟ್ಸಿಂದ ಅಜ್ಜಿಯವರು ರೆಡಿ ಮಾಡ್ತಾಯಿದ್ರು. ಯಾವ ರೀತಿ ಅಂತ ನೋಡ್ಬೋದು. ಒಂದು ಕಪ್ಪು ಬಟ್ಟೆ, ಒಂದು ಮೀಟ್ರ್ ಹಿಡಿಯೋಷ್ಟು ಒಂದು ಕಪ್ಪು ಬಟ್ಟೆ ತಂದರೆ ಆ ಬಟ್ಟೆನ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡ್ಕೊಂಡಿದ್ದೀವಿ ನೋಡಿ. ಆ ಥರ ಚಿಕ್ಕ ಚಿಕ್ಕ ಪೀಸ್ಗಳು ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ಸ್ವಲ್ಪ ಒಂದು ಸ್ಪೂನಷ್ಟು, ಸ್ಪೂನ್ಗಿಂತ ನನಗೆ ಸ್ಪೂನಲ್ಲಿ ಅಳತೆ ಗೊತ್ತಾಗಲ್ಲ, ನಾನು ಕೈನಲ್ಲೇ ಹಾಕ್ತೀನಿ ಅಂತ ಅಜ್ಜಿ ಕೈನಲ್ಲೇ ಹಾಕ್ತಾಯಿದ್ದಾರೆ. ಒಂದು ಸ್ಪೂನ್ ಅಂದರೆ ಮಾಮೂಲಿ ಟೀ ಸ್ಪೂನ್ನ ಹಿಡಿಯೋಷ್ಟು ಒಂದೊಂದು ಸ್ಪೂನಷ್ಟು ಅದರಲ್ಲಿ ಹಾಕ್ಕೊಂಡು ಅದರಿಂದ ಈ ಥರ ಸುತ್ತಬೇಕು. ಸುತ್ತಿ ಮತ್ತೆ ಇನ್ನೊಂದು ತುದಿನ ತಗೊಂಡು ಆ ತುದಿನಲ್ಲಿ ಒಳಗಡೆಯಿಂದ ಸೇರಿಸಿ ತೆಗೆದ್ರೆ ಅದು ಗಂಟು ಹಾಕ್ಕೊಳ್ಳುತ್ತೆ. ಸೊ ಅವಾಗ ನೋಡ್ಬೋದು ಯಾವ ರೀತಿ ಮಾಡಿದ್ದಾರೆ ಅಜ್ಜಿ ಅಂತ. ಎಲ್ಲ ಉದ್ದುದ್ದಾಗಿ ಮಾಡಿದ್ದಾರೆ. ಬತ್ತಿ ತುದಿ ಕಚ್ಚಿದ ತಕ್ಷಣ ಕತ್ಕೊಬೇಕು, ಅದು ಚೆನ್ನಾಗಿ ಉರಿಬೇಕು ಅಂದರೆ ಈ ಥರ ಮಾಡಬೇಕು ಅಂತ ಮಾಡಿದ್ದಾರೆ ಅಜ್ಜಿ. ಸೊ ಈ ಥರ ಎಲ್ಲ ನಾವು ಎಷ್ಟು ಮಾಡಿದ್ದೀವಿ ಏನೋ ಗೊತ್ತಿಲ್ಲ, ಸುಮ್ಮನೆ ಮಾಡ್ತಾಯಿದ್ವಿ. ಆಮೇಲೆ ತುಂಬ ಜಾಸ್ತಿ ಅದ್ರ ಕಷ್ಟ, ಎಷ್ಟು ಮಾಡಿದ್ದೀವಿ ಲೆಕ್ಕ ಹಾಕು ಅಂತ ಹೇಳಿದರು. ನೋಡೋಣ ಲೆಕ್ಕ ಹಾಕುವ, ಫಸ್ಟು ಇದೆಲ್ಲ ಕಂಪ್ಲೀಟ್ ಏನು ಕಟ್ ಮಾಡ್ಕೊಂಡಿದ್ದೀವಿ ಅದೆಲ್ಲ ಕಂಪ್ಲೀಟ್ ಮಾಡುವ ಅಂತ ಅಜ್ಜಿ ತುಂಬಿಡ್ತಾಯಿದ್ರು. ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಫುಲ್ ಕಪ್ಪು ಬಟ್ಟೆಯಿಂದ ಮಾಡಿದ್ದೀವಿ. ಸೊ ಇವಾಗ ಎಣ್ಸು ಅಂತ ಕೊಟ್ಟರು, ಅದಕ್ಕೋಸ್ಕರ ನಾನು ಒಂದೊಂದೇ ಇಟ್ಕೊಂಡು ಎಣಿಸ್ತಾ ಇದ್ದೀನಿ. ಸೊ ಅದು ತುಂಬ ನ್ಯಾಚುರಲ್ ಆಗಿ ಮಾಡಿರುವಂಥ ಎಳ್ಳುಬತ್ತಿಗಳು. ಸೊ ಇದನ್ನು ಎಳ್ಳು ಬತ್ತಿ, ಕುಟ್ಟೆಳ್ಳೆಣ್ಣೆ, ಹುಚ್ಚೆಳ್ಳೆಣ್ಣೆ, ಹಾಗೆ ಒಂದು 5 ಥರದ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಈ ಥರ ಎಲ್ಲ ಒಂದು 5 ಥರದ ಎಣ್ಣೆ ಮಿಕ್ಸ್ ಮಾಡಿ ಆ ಎಣ್ಣೆಯಲ್ಲಿ ಬತ್ತಿಗಳೇನಿರುತ್ತೆ ಅದೆಲ್ಲ ನೆನೆಯೋಕ್ಕೆ ಇಡಬೇಕು. ಒಂದು 2 ಅವರ್ಸ್ ಆದರೂ ನೆನೆಯೋಕ್ಕಿಟ್ಟರೆ, ನೆನೆಸಿದ್ರೆ, ಆ ಎಣ್ಣೆಯಲ್ಲಿ ನೆನೆಸಿಟ್ರೆ ಅದು ತುಂಬ ಚೆನ್ನಾಗಿ ಎಣ್ಣೆ ಎಲ್ಲ ಹೀರ್ಕೊಂಡಿರುತ್ತೆ. ನಾವು ಒಂದು ಬತ್ತಿ ತುದಿ ಕಚ್ಚಿದ ತಕ್ಷಣವೇ ಅದು ಫುಲ್ ಎಣ್ಣೆ ಏನಿರುತ್ತೋ ಅದೆಲ್ಲ ಹೀರ್ಕೊಂಡು ಎಳ್ಳಲ್ಲೂ ಕೂಡ ಎಣ್ಣೆ ಅಂಶ ಇರೋದ್ರಿಂದ ಫುಲ್ ಕಂಪ್ಲೀಟ್ ಆಗೋ ತನಕ ಚೆನ್ನಾಗಿ ಉರಿಯುತ್ತೆ. ಅದಕ್ಕೋಸ್ಕರ ಅಜ್ಜಿ ಪ್ಲ್ಯಾನ್ ಮಾಡಿಸಿ ಈ ಥರ ಮಾಡಿದರು.
ಅದಕ್ಕೆ ಹೇಳೋದಲ್ವ, ಹಿರಿಯರು ಇರಬೇಕು ಮನೆಯಲ್ಲಿ, ಏನೇ ಒಂದು ತಿಳ್ಕೊಬೇಕಾದ್ರೂ ಏನೋ ಒಂದು ಆಗಬೇಕಾದ್ರೂ ಹಿರಿಯರು ಇರಬೇಕು ಅಂತ ಹೇಳ್ತಾರಲ್ವ. ಸೊ ನನಗೆ ಈ ವಿಷಯದಲ್ಲಿ ನಿಜ ಅಂತ ಅನ್ನಿಸ್ತು. ಯಾಕಂದರೆ ಅಜ್ಜಿ ಐಡಿಯಾ ಮಾಡಿದ್ರಿಂದ, ಈ ಥರ ತಲೆ ಉಪಯೋಗಿಸಿದ್ರಿಂದ ನಮಗೆ ತುಂಬ ಹೆಲ್ಪ್ ಆಯಿತು. ಹಾಗೆ ನಮ್ಮ ಭಕ್ತಿನೂ ಕೂಡ ಹೆಚ್ಚಾಯಿತು ಅಂತ ಹೇಳ್ಬೋದು. ಯಾಕಂದರೆ ಪ್ರತಿಯೊಂದು ಎಳ್ಳುಬತ್ತಿ ಮಾಡಬೇಕಾದ್ರೂ ತುಂಬ ಶ್ರದ್ಧೆಯಿಂದ ಮಾಡಿದ್ವಿ. ಎಷ್ಟಿದ್ದಾವೆ ಅಂತ ಎಣಿಸ್ತಾ ಇದ್ದೆ. ಆಲ್ರೆಡಿ 101ಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ಇದ್ವು. ಅಜ್ಜಿ ಹರಕೆ ಇದ್ದಿದ್ದು 101 ಎಳ್ಳುಬತ್ತಿ ಹಚ್ತೀನಿ ಅಂತ. ಸೊ ಅದಕ್ಕೋಸ್ಕರ ಅಜ್ಜಿದೇನಿದೆ ಅದನ್ನು ಸಪ್ರೇಟ್ ಮಾಡಿ ಉಳಿದಿದ್ದ ಒಂದು 5ರಿಂದ 7 ಬತ್ತಿನ ತೆಗೆದಿಟ್ಕೊಂಡಿದ್ವಿ. ಅದು ಅಮ್ಮನೂ ನಾನು ಕಚ್ತೀನಿ ದೇವರಿಗೆ, ನನ್ನ ಕಡೆಯಿಂದನೂ ಸೇರಿಕೊಳ್ಳಿ ಅಂತ ಹೇಳಿದ್ದಕ್ಕೆ ಅವ್ರಿಗೆ ಸಪ್ರೇಟು ಒಂದು 5ರಿಂದ 7 ತೆಗೆದಿಟ್ಕೊಂಡ್ರು. ಫುಲ್ ಇಷ್ಟಕ್ಕೇನಂದರೆ ಅವೆರಡು ಹೆಚ್ಚಾಗಿದ್ವು, 103 ಇದ್ವು. ಸೊ ಅದರಲ್ಲಿ ಎರಡನ್ನ ತೆಗೆದು ಇನ್ನು 101ನಷ್ಟನ್ನೇ ಜೋಡಿಸಿದ್ವಿ. ಸೊ ಇಷ್ಟಕ್ಕೆ 101 ಇದೆ. ಇದನ್ನು ಒಂದು ಬಾಕ್ಸ್ ಅಥವಾ ಅಗ್ಲನೆ ಪಾತ್ರೆಯಲ್ಲಿ ಬಾಕ್ಸಲ್ಲಿಟ್ಟರೆ, ಯಾಕಂದರೆ ಒಂದು ಬಾಕ್ಸ್ ತುಂಬ ಎಣ್ಣೆ ಏನಿದೆ ಅದನ್ನು ಹಾಕಿ ಅದರೊಳಗಡೆ ಇದನ್ನು ಅಷ್ಟೂ ಹಾಕಿದರೆ ಯಾವುದೇ ಕಾರಣಕ್ಕೂ ಎಳ್ಳು ಹೊರಗಡೆ ಬರುತ್ತೆ ಚೆಲ್ಲುತ್ತೆ ಅನ್ನೋ ಭಯ ಇರೋಲ್ಲ. ಯಾಕಂದರೆ ಫುಲ್ ಕಟ್ಟಿರ್ತೀವಲ್ವ, ಸ್ವಲ್ಪ ಬಿಗಿ ಇರುತ್ತೆ, ಹಾಗಾಗಿ ಎಳ್ಳು ಯಾವುದೇ ಕಾರಣಕ್ಕೂ ಆಚೆ ಬರಲ್ಲ. ಮತ್ತು ಕಟ್ಟಿರೋದು ಏನಕ್ಕೂ ಕಳಚ್ಕೊಳ್ಳೋದಿಲ್ಲ, ಕಟ್ಟಿರೋಂಥ ಗಂಟು ಬಂದು. ನಾನು ಕೇಳ್ತಾ ಇದ್ದೆ, ಒಂದೊಂದೇ ಬತ್ತಿ ಹಚ್ಬೇಕಾ ಏನು ಅಂತೆಲ್ಲ. ಅದಕ್ಕೆ ಅಜ್ಜಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಒಂದು ಬತ್ತಿ ಹಚ್ಚಿಟ್ಟು ಉಳಿದಿದ್ದು ಏನಿರುತ್ತೆ ಬತ್ತಿಗಳು ಎಲ್ಲನೂ ಒಂದೇ. ಅಂದರೆ ಅಲ್ಲಿ ಏನು ಮಾಡಿರ್ತಾರೆ ಅಂದರೆ ಸ್ವಲ್ಪ ಹೋಮ ಟೈಪ್ ಮಾಡ್ತಾರೆ. ಅಂದರೆ ಹೋಮದಲ್ಲಿ ಬೆಂಕಿ ಹಚ್ಚೋದು, ಹೋಮ ಸುಡುವಂಥ ಟೈಮ್ನಲ್ಲಿ ಮಾಡ್ತಾರಲ್ವ, ಸೊ ಆ ಥರದ್ದು ಇಟ್ಟಿರ್ತಾರೆ. ಅದರಲ್ಲಿ ಒಂದನ್ನು ಹಚ್ಚಿಟ್ಟು ನಂತರ ಏನಿರುತ್ತೆ ನಾವು ಬಾಕ್ಸ್ನಲ್ಲಿ ಮಾಡ್ಕೊಂಡಿರೋದು 101 ಎಳ್ಬತ್ತಿ ಎಲ್ಲ ಅಷ್ಟೂ ಒಂದಕ್ಕೆ, ಅಂದರೆ ಹೋಮ ಥರ ಕುಂಡ ಇರುತ್ತಲ್ಲ ಅದರೊಳಗಡೆ ಹಾಕೋದು ಅಂತ. ಸೊ ನನಗೆ ಗೊತ್ತಿರಲಿಲ್ಲಲ್ಲ, ಯಾವತ್ತೂ ಹೋಗಿಲ್ಲ, ನೋಡಿರಲಿಲ್ಲ. ಹಾಗಾಗಿ ಅಜ್ಜಿ ಕೇಳಿದಾಗ ಅವ್ರು ಹೇಳಿದರು ಈ ಥರ ಮಾಡೋದು ಅಂತ. ನಾನು ಅಂದ್ಕೊಂಡಿದ್ದೆ ಒಂದೊಂದೇ ಬತ್ತಿನ ಒಂದೊಂದೇ ಜಾಗದಲ್ಲಿ ಇಟ್ಟು ಎಲ್ಲಕ್ಕೂ ಕಚ್ಕೊಂಬರೋದು ಅಂತ, ಬಟ್ ಆಗಲ್ಲ, ಎಲ್ಲನೂ ಒಟ್ಟಿಗೆ ಹಾಕೋದು ಅಂತ ಹೇಳಿದರು. ಇದೆಲ್ಲ ಏನಂದರೆ ಬೆಳಗ್ಗೆ ನಾವು ಶನಿ ದೇವಸ್ಥಾನಕ್ಕೆ ಹೋಗೋದು ಅಂದರೆ, ಶನಿದೇವರ ದೇವಸ್ಥಾನಕ್ಕೆ ಹೋಗೋದು ಅಂದರೆ ನೈಟೇನೆ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಸೊ ಬೆಳಿಗ್ಗೆಗೆ ನಾವು ತರಾತುರಿನಲ್ಲಿ ಇರ್ತೀವಿ, ಆ ಟೈಮಲ್ಲಿ ನಂಗೆ ಅದು ಸಿಗಲಿಲ್ಲ ಇದು ಸಿಗಲಿಲ್ಲ ಅಂತ ಓಡಾಡೋದು ಬೇಡ, ಎಲ್ಲನೂ ಇವಾಗಲೇ ಪ್ಯಾಕ್ ಮಾಡಿ ತೆಗ್ದಿಟ್ಕೊಂಬಿಡೋಣ ಅಂತ ಎಲ್ಲನೂ ಸ್ವಲ್ಪ ಎಳ್ಳು ಬತ್ತಿ ಮಾಡೋದಾಗಿರ್ಬೋದು ಅಥವಾ ಪೂಜೆ ಸಾಮಾಗ್ರಿಗಳೇನಿರುತ್ತೆ ಅದಾಗಿರ್ಬೋದು ಎಲ್ಲನೂ ಸೈಡ್ ಸೈಡಿಗೆ ತೆಗೆದಿಟ್ಕೊಂಡಿದ್ವಿ. ಬೆಳಗ್ಗೆ ಬರೀ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಟಿಫನ್ ತಿನ್ನೋರು ತಿಂದ್ಕೊಂಡು, ಇಲ್ಲ ಉಪವಾಸ ಹೋಗ್ತೀವಿ ಅನ್ನೋರು ಕೂಡ ಹಾಗೆ ಹೋಗ್ಬೋದು ಅನ್ನೋದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ ನೈಟೇನೆ.
ಸೊ ಈ ಥರ ಪ್ಲ್ಯಾನ್ ಮಾಡಿಕೊಂಡು ನಾವು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಬೆಳಗ್ಗೆ ಏನಂದರೆ ಬೆಳಗ್ಗೆ ಸ್ನಾನ ಕೂಡ ಮುಗಿಸ್ಕೊಂಡು ಟಿಫನ್ ತಿನ್ನೋರು ತಿಂದರು, ಉಳಿದವ್ರು ಏನಿದ್ವಿ ಅವರೆಲ್ಲ ಹಸ್ಕೊಂಡೇ ಹೋಗಿದ್ವಿ. ಹಾಗೆಯೇ ಯಾಕಂದರೆ ಪೂಜೆ ನಮಗೆ ನೈಟೆಲ್ಲ ಅಷ್ಟು ಶ್ರದ್ಧೆ ಭಕ್ತಿಯಿಂದ ಮಾಡಿದ್ದನ್ನು ನಾವು ಹಸ್ಕೊಂಡು ಬನ್ನಿ ಅಂತ ಯಾವ ದೇವಸ್ಥಾನ ದೇವರಲ್ಲೂ ಹೇಳಲ್ಲ, ಬಟ್ ನಮ್ಮ ಭಕ್ತಿ ಆಗಿರುತ್ತಲ್ವ, ಹಾಗಾಗಿ ನಾವು ಹಾಗೆ ಹೋಗಿದ್ವಿ. ಪೂಜೆ ಟೈಮ್ನಲ್ಲಿ ನಾನು ವಿಡಿಯೋ ಮಾಡ್ಕೊಬೇಕು ಅಂತ ಒಂದು ಆಸೆ ಇತ್ತು. ಬಟ್ ಅಲ್ಲಿ ಹೇಳಿ ಆಲ್ರೆಡಿ ಬೋರ್ಡ್ನ ಫಿಕ್ಸ್ ಮಾಡಿಬಿಟ್ಟಿದ್ರು, ಇಲ್ಲಿ ಯಾವುದೇ ಫೋಟೋ ಆಗಲಿ ಅಥವಾ ವಿಡಿಯೋ ಆಗಲಿ ಮಾಡೋ ಹಾಗಿಲ್ಲ, ನಿಷಿದ್ಧ ಅಂತ ಬೋರ್ಡ್ ಹಾಕ್ಬಿಟ್ಟಿದ್ರು. ಅದ್ರ ಮೇಲೂ ನಾವು ವಿಡಿಯೋ ಮಾಡೋದು ಸರಿ ಇಲ್ಲ ಅನ್ನೋದಕ್ಕೋಸ್ಕರ ನಾನು ಮಾಡಲಿಲ್ಲ, ಸಾರಿ. ಇಷ್ಟು ಇನ್ಫಾರ್ಮೇಷನ್ ಕೊಟ್ಟವರು ಉಳ್ದಿದ್ದ ಇನ್ಫಾರ್ಮೇಷನ್ ಏನು ಕೊಟ್ಟಿಲ್ಲ ಅಂತ ಬೇಜಾರಾಗಬೇಡಿ. ಅಲ್ಲಿ ಯಾವುದೇ ಕಾರಣಕ್ಕೂ ಫೋಟೋ ಆಗಲಿ ವಿಡಿಯೋ ಆಗಲಿ ಅವೈಲಬಲ್ ಇರಲಿಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಏನಂದರೆ ವಿಡಿಯೋ ಮಾಡಲಿಲ್ಲ ಅಂದರೂ ಶನಿದೇವರ ದೇವಸ್ಥಾನದಲ್ಲಿ ಇದೊಂದು ಸ್ತೋತ್ರದ್ದು ಒಂದು ಬೋರ್ಡ್ ಹಾಕಿದರು. ಸೊ ಅದು ನನಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸ್ತು. ಸೊ ಅದನ್ನು ಒಂದು ಫೋಟೋ ಹೊಡ್ಕೊಂಡಿದ್ದೀನಿ. ಅದ್ರ ಮೇಲೆ ಬೇರೆ ಕೆಲ ಅವಕಾಶ ಇರಲಿಲ್ಲ, ಹಾಗಾಗಿ ನಾನು ಅದನ್ನೇ ಥಂಬ್ನೇಲಿಗೆ ಹಾಕ್ತಾಯಿದ್ದೀನಿ. ಪ್ರತಿ ಶನಿವಾರ ಆ ಸ್ತೋತ್ರನ ಹೇಳಿ ನೀವು ಪೂಜೆ ಮಾಡಿದರೆ ಒಳ್ಳೆಯದಾಗುತ್ತೆ ಅನ್ನೋದು ಒಂದು ನಂಬಿಕೆ. ದಯವಿಟ್ಟು ನಿಮಗೆ ಅದು ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಆ ಸ್ತೋತ್ರನ ಹೇಳಿ ಮನೆಯಲ್ಲೇ ಪೂಜೆ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much. ಈ ವಿಡಿಯೋನ ವಾಚ್ ಮಾಡಿದ ಎಲ್ರಿಗೂ ಕೂಡ.